ಯಾರಿಗೂ ಗೊತ್ತಿರಲಿಲ್ಲ. ನಮಗ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು. ಅವಾಗನೂ ರಾಜಕೀಯದಲ್ಲಿ ಇದ್ದಿದ್ದಿಲ್ಲ, ರಾಜಕೀಯದಲ್ಲಿ ಇದ್ದಿದ್ದಿಲ್ಲ. ಇವತ್ತು ಅಪ್ರಸ್ತುತ ಅದು. ತುರ್ತು ಪರಿಸ್ಥಿತಿ ಬಗ್ಗೆ ಮಕ್ಕಳ ಮುಂದೆ ಹೇಳುವ ಅವಶ್ಯಕತೆ ಇಲ್ಲ. ಮಕ್ಕಳಿಗೆ ಇದು ಒಂದು ಅವರಿಗೆ ಬೈಬಾರ್ದು. ಅವರು ಆ BJPಯ ಮತ್ತು RSS ಸಂಘಟಕರಾಗಿ ಹುಟ್ಟು ಹೋರಾಟರಾಗಿ ಅವರು ಬಂದಂಥವ್ರು. ಅವ್ರಿಗೆ ಅದು ಹೇಳುವ ರೂಢಿ, ಅದನ್ನು ಯಾರು ತಲೆ ಹಾಕೋಬೇಡ. ತುರ್ತು ಪರಿಸ್ಥಿತಿ ಬಗ್ಗೆ ಸ್ಟಡಿನೂ ಮಾಡೋಕ್ಕೋಗ್ಬೇಡ್ರಿ. ಅದು ಇಲ್ಲೂ ಇಲ್ಲ, ಈಗ ಅದರ ಅವಶ್ಯಕತೆನೂ ಇಲ್ಲ. ಅದಕ್ಕೆ ಅವತ್ತು ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿ ಮಾಡ್ಬೇಕಾದ್ರೆ ಕಾರಣಾಂತರ ದೇಶಕ್ಕೆ ಏನಾದರೂ ಸಮಸ್ಯೆ ಆಗಬಹುದು ಅನ್ನೋ ಉದ್ದೇಶ ಇಟ್ಟುಕೊಂಡು ನಾವು ಅವರು ಮಾಡಿದಾರೆ ಅವತ್ತು. ಬಹುತೇಕ ಅವ್ರಿಗೆ ಜೈಲಿನಾಗ ಹೋಗಿದ್ರು ಕಾಣಿಸ್ತದೆ. ಜೈಲಿನಾಗ ಹೋಗಿದ್ರು ನೀವು? ಒಳಗೆ ಹಾಕಿಲ್ಲ ಅಂತ ಅವ್ರು. ನಮ್ಮನ್ನು ಹಾಕಿಲ್ಲ, ನಾವು ಬೇರೆ ಪಾರ್ಟಿ ಇದ್ದೇವೆ. ಅದಕ್ಕೆ ಅದ್ರ ಬಗ್ಗೆ ತಲೆ ತಾವ್ಯಾರೋ ತಲೆಯಾಗ ಹಾಕೋಬೇಡ. ತುರ್ತು ಪರಿಸ್ಥಿತಿ ಬಗ್ಗೆ ಒಂದಿಬ್ಬರಿಗೆ ಗೊತ್ತು, ನಾಗರಾಜಿಗೆ ಗೊತ್ತು. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ವಿದ್ಯಾವಂತರಾಗ್ರಿ, ಒಳ್ಳೆ ವಿದ್ಯಾಭ್ಯಾಸ ಆಗ್ರಿ. ನಾವು ಸಂಗಪ್ಪನ ಗೊತ್ತೆ, ಕುರನ ಗೊತ್ತೆ, IAS ಆಗ್ಬೇಕು, IPS ಆಗ್ಬೇಕು ಅನ್ನುವಂಥ ಮನೋಭಾವನೆ ಬೆಳೆಸೋದು.
50 ವರ್ಷ ಆಗೋಯ್ತು ಈ ದೇಶಕ್ಕೆ ತುರ್ತು ಪರಿಸ್ಥಿತಿ ಅವತ್ತು ಲಾಗುವಾಗಿ. ನಾವೆಲ್ಲ ಮರ್ತು ಬಿಟ್ಟಿದ್ದೇವೆ. ತುರ್ತು ಪರಿಸ್ಥಿತಿಯನ್ನು ಯಾಕೆ ಜಾರಿ ಮಾಡಲಾಯಿತು? ತುರ್ತು ಪರಿಸ್ಥಿತಿಯನ್ನು ಯಾರು ಜಾರಿ ಮಾಡಿದರು? ಅದು ಎಷ್ಟು ದಿವಸ ಇತ್ತು? ಆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ದೇಶದಲ್ಲಿ ಏನೇನು ಅನಾಹುತಗಳು ಆದವು? ಇದು ಬಹಳಷ್ಟು ಜನರಿಗೆ ಇನ್ನೊಮ್ಮೆ ಅಧ್ಯಾಯ ಮಾಡುವ ಸಲುವಾಗಿ ದೇಶದ ಜನರಿಗೆ, ಮುಂದಿನ ಪೀಳಿಗೆಗೆ ತುರ್ತು ಪರಿಸ್ಥಿತಿ ಯಾವ ರೀತಿ ಗಾಂಭೀರ್ಯ ಇತ್ತು, ಅದರಿಂದ ದೇಶಕ್ಕೆ ಎಷ್ಟು ಅನಾಹುತ ಆಯಿತು, ಭಾರತದ ಸಂವಿಧಾನದ ಕುತ್ತಿಗೆಯನ್ನು ಹೇಗೆ ಹಿಚಕಲಾಯಿತು, ಇದು ತಿಳಿಬೇಕು ಅನ್ನೋ ಸಲುವಾಗಿ ಈ ವಿಷಯವನ್ನು ಇಟ್ಟಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ 21 ತಿಂಗಳ ಈ ದೇಶವನ್ನು ಜೈಲಾಗಿತ್ತು. ಎಲ್ಲಾ ರಾಜಕೀಯ ಪಕ್ಷಗಳ ನಾಯಕರನ್ನು ಜೈಲಿಗೆ ಕಳಿಸಲಾಗಿತ್ತು. ಅನೇಕ ರೀತಿಯ ಚಿತ್ರ ಹಿಂಸೆಗಳನ್ನು ಪೊಲೀಸ್ ಸ್ಟೇಷನ್ದಲ್ಲಿ ಅವತ್ತು ಕೊಡಲಾಗಿತ್ತು. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದವ್ರಿಗೂ ಸಹಿತ ಜೈಲಿನಲ್ಲಿ ಇಟ್ಟಿದ್ರು ಆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ. ಅಂಥ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳನ್ನು ನೆನಪು ಮಾಡುವ ಸಲುವಾಗಿ ಈ ವಿಷಯ ಬಿಟ್ಟಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕೆ ತುರ್ತು ಪರಿಸ್ಥಿತಿ ನಿರ್ಮಾಣ ಆಯಿತು? ಅಲಹಾಬಾದ್ ಹೈಕೋರ್ಟ್ ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರ ಚುನಾವಣೆಯನ್ನು ರದ್ದು ಮಾಡಿತು. 6 ವರ್ಷಗಳವರೆಗೆ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಾರದು ಅಂತ ಅಲಹಾಬಾದ್ ಹೈಕೋರ್ಟ್ ನಿರ್ಣಯ ಕೊಟ್ಟು, ಇದರಿಂದ ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ತಮ್ಮ ಕುರ್ಚಿಯನ್ನು ಬಿಡಬೇಕಾದಂತಹ ಪ್ರಸಂಗ ನಿರ್ಮಾಣ ಆಯಿತು. ದೇಶ ಬಂತು, ತಮ್ಮ ಕುರ್ಚಿಗೆ ಬಂದಂತಹ ಗಂಡಾಂತರವನ್ನು ಪ್ರಧಾನಮಂತ್ರಿಯವರು ದೇಶಕ್ಕೆ ಬಂದ ಗಂಡಾಂತರ ಅಂತ ತಿಳಿದು ತುರ್ತು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಲಕ್ಷಾಂತರ ಕಾರ್ಯಕರ್ತರಿಗೆ, ನಾಯಕರಿಗೆ, ಎಲ್ಲಾ ಪಕ್ಷದ ನಾಯಕರಿಗೆ ಜೈಲಿನಲ್ಲಿ ಇಟ್ಟರು. ಅವತ್ತು ಪತ್ರಿಕೆಗಳಿಗೂ ಮುಕ್ತ ಅವಕಾಶ ಇರಲಿಲ್ಲ, ಮಾಧ್ಯಮಗಳಿಗೂ ಸಹಿತ ಯಾವುದೇ ರೀತಿಯ ಸ್ವಾತಂತ್ರ್ಯ ಇರಲಿಲ್ಲ. ಮಾಧ್ಯಮಗಳ ಕತ್ತನ್ನು ಕೂಡ ಹಿಸುಕಲಾಯಿತು. ಮುಂದೊಂದು ದಿವಸ ಎಂದಿಗೂ ಇಂತಹ ಕರಾಳ ದಿನಗಳು ಭಾರತದಲ್ಲಿ ಬರಬಾರದು, ಈ ತುರ್ತು ಪರಿಸ್ಥಿತಿಯ ದುಷ್ಪರಿಣಾಮಗಳು ಮುಂದೆ ಆಗಬಾರದು, ಲಕ್ಷಾಂತರ ಕಾರ್ಯಕರ್ತರು ಜೈಲಿನಲ್ಲಿ ಕೊಳೆಯಬಾರದು. ಅವತ್ತು 1975 ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಸುಮಾರು 1 ಲಕ್ಷ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಕಾರ್ಯಕರ್ತರನ್ನು ಜೈಲಿನಲ್ಲಿ ಇಟ್ಟಲಾಯಿತು. ಅಟಲ್ ಬಿಹಾರಿ ವಾಜಪೇಯಿ, ಅದ್ವಾನಿ, ಮೊರಾರ್ಜಿ ದೇಸಾಯಿ, ಲೋಕಮಾನ್ಯ ಜಯಪ್ರಕಾಶ್ ನಾರಾಯಣ್, ಮಧು ಲಿಮಯೆ, ಜಾರ್ಜ್ ಫರ್ನಾಂಡಿಸ್ ಇಂಥ ಅನೇಕ ದೇಶಭಕ್ತರನ್ನು 18 ತಿಂಗಳವರೆಗೆ ಜೈಲಿನಲ್ಲಿ ಇಡಲಾಯಿತು. ಈ ತುರ್ತು ಪರಿಸ್ಥಿತಿ ಎಷ್ಟೊಂದು ಘನಘೋರ ಅನ್ಯಾಯ ಮಾಡಿತು. ಇದು ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕು ಅಂತ ಇವತ್ತು ಸರ್ಕಾರನೇ ಈ ವಿಷಯವನ್ನು ಇವತ್ತು ಸ್ಪರ್ಧಾತ್ಮಕ ಭಾಷಣ ಸ್ಪರ್ಧೆಯಲ್ಲಿ ಇಟ್ಟಿದೆ.